ಅಷ್ಟಕ್ಕೂ ಏನಾಗ್ತಾ ಇದೆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅಂತ ಒಂದು ತಿಂಗಳಿಂದ ಸತತವಾಗಿ ಬಿಟಿವಿ ವರದಿ ಮಾಡ್ತಾನೆ ಇದೆ. ಆ ಒಂದು ಲಿಮಿಟ್ಸ್ ಅಲ್ಲಿ, ಸೋಲದೇವನಹಳ್ಳಿ ಲಿಮಿಟ್ಸ್ ಅಲ್ಲಿ ಗಾಂಜಾ, ಡ್ರಗ್ಸ್ ಮನಸ್ಸೋ ಇಚ್ಛೆ ಮಾರಾಟ ಆಗ್ತಾ ಇದೆ. ಕಳ್ಳರ ವೆಹಿಕಲ್ಗಳನ್ನ ಇಟ್ಕೊಂಡು ಪೊಲೀಸರು ಹೋರಾಡ್ತಿದ್ದಾರೆ. ದೂರು ಕೊಟ್ಟವರಿಂದ ಲಕ್ಷ ಲಕ್ಷ ಲಂಚ ಪೀಕಲಾಗ್ತಾ ಇದೆ. ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ಒಂದು ಹುಡುಗಿಗೋಸ್ಕರ ಒಬ್ಬ ಹುಡುಗನನ್ನ ವಿವಸ್ತ್ರಗೊಳಿಸಿ ಮನ ಬಂದಂತೆ ಥಳಿಸಲಾಗಿದೆ. ಅದನ್ನ ವಿಡಿಯೋ ಸಮೇತ ಬಿಟಿವಿ ಪ್ಲೇ ಮಾಡಿತ್ತು. ಅಂತಹ ಕಿರಾತಕರು ಪುಂಡ್ರಿಗೆ ಒಂದೇ ದಿನದಲ್ಲಿ ಬೇಲ್ ಕೊಡಿಸ್ತಾರೆ ಅಂದ್ರೆ ಏನ್ ಅರ್ಥ ರೀ, ಏನ್ ಅರ್ಥ? Soladevanahalli inspector K K Raghu and team ಅವರಿಗೆ ಜಾಮೀನು ಕೊಡಿಸ್ತಾರೆ. ಆ ಆರೋಪಿಗಳು ಹೋಗಿ ದೂರುದಾರ ಹುಡುಗನಿಗೆ ಮತ್ತೆ ಬೆದರಿಸ್ತಾರೆ. ಅಮಾನುಷ ಕೃತ್ಯದ ಎಲ್ಲಾ ಸಾಕ್ಷ್ಯಗಳನ್ನ ನಾಶಪಡಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಆರೋಪಿಗಳು ರಸ್ತೆಗಳಲ್ಲಿ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಈ ಬಗ್ಗೆ ಹಿರಿಯ I P S ಅಧಿಕಾರಿಗಳನ್ನ ಕೇಳಿದ್ರೆ no action. Soladevanahalli inspector K K Raghu ದೊಡ್ಡವರಿಗೆ friend. K K Raghu suspend ಮಾಡಿದ್ರೆ ನನ್ನನ್ನೇ ಎತ್ಬಿಡ್ತಾರೆ ಅಂತ ಕೈ ಚೆಲ್ತಾರೆ. ಕರ್ನಾಟಕದಲ್ಲಿ ನಿನ್ನೆ ದಿನ ಇಡೀ ಯುವಕನ ಹಲ್ಲೆಯ ಸುದ್ದಿಯೇ ಸುದ್ದಿ. ನಾವು ಕೂಡ ತೋರಿಸಿದ್ವಿ, ಬಿಟಿವಿ ಕೂಡ ಆ ವಿಚಾರವಾಗಿ ವರದಿ ಮಾಡ್ತು. ಆ ವಿಡಿಯೋದಲ್ಲಿ ಮನಸ್ಸೋ ಇಚ್ಛೆ ಒಬ್ಬ ಹುಡುಗನನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ್ದಾರೆ. ಆ ರೀತಿ ಹೊಡೆದದ್ದು ಹಿಂದೆ ನಡೆದಿಲ್ಲ. ನಟ ದರ್ಶನ್ ಹೆಸರೇಳಿ ಹೊಡೆದಿದ್ದಾರೆ ಅವರು. ಅದರಲ್ಲೂ A one, A two, A three ಅಂತ ಅವರೇ ವಿಡಿಯೋ ಮಾಡಿದ್ದಾರೆ, ಅದನ್ನ ವೈರಲ್ ಮಾಡಿದ್ದಾರೆ. ವೈರಲ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಇಂತಹ ಪುಂಡ್ರಿಗೆ ಕೇವಲ ಒಂದೇ ದಿನದಲ್ಲಿ ಬೇಲ್ ಕೊಡ್ತಾರೆ ಪೊಲೀಸರು ಅಂದ್ರೆ ಏನ್ ಏನ್ ನಡೀತಿದೆ? ಒಂದು ದಿನದಲ್ಲಿ ಬೇಲ್ ಕೊಡ್ತಾರೆ ಅಂದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿ ಯಾಕಿರ್ಬೇಕು, ಯಾಕಿರ್ಬೇಕು? ಇಡೀ ಕರ್ನಾಟಕವೇ ಕೇಳ್ತಾ ಇದೆ inspector K K Raghu suspend ಯಾವಾಗ ಅಂತ. ಸೋಲದೇವನಹಳ್ಳಿ ಇನ್ಸ್ಪೆಕ್ಟರ್ ಅಲಿಯಾಸ್ ದೊಡ್ಡವರ ಫ್ರೆಂಡ್ ರಘು ಅಮಾನತು ಯಾವಾಗ ಅಂತ ಕೇಳ್ತಾ ಇದ್ದಾರೆ ಜನ. ಏನ್ ಹೇಳ್ಬೇಕು ಸನ್ಮಾನ್ಯ ಗೃಹ ಮಂತ್ರಿಗಳೇ? ಈ ದೊಡ್ಡವರ ಫ್ರೆಂಡ್ ರಘು ಇರ್ಬೇಕಾ? ಅಮಾನತ್ ಮಾಡಿ ತಕ್ಷಣ. ಸೋಲದೇವನಹಳ್ಳಿ ಠಾಣಾ ಇನ್ಸ್ಪೆಕ್ಟರ್ ಕೆ ಕೆ ರಘು ಕೂಡ್ಲೆ ಅಮಾನತು ಮಾಡಬೇಕು. ಪಾಪ ಹೊಡೆತ ತಿಂದವನ ಮನೆಗೆ ಆರೋಪಿಗಳು ನುಗ್ಗಿ ಮತ್ತೆ ಗಲಾಟೆ ಮಾಡಿದ್ದಾರೆ. ಅಯ್ಯೋ ದೇವ್ರೇ, ಯಾವ ರೀತಿ ಪೊಲೀಸಿಂಗ್ ನಡೀತಾ ಇದೆ ನೋಡಿ, ಯಾವ ರೀತಿ ನಡೀತಾ ಇದೆ ನೋಡಿ. ಸಾಕ್ಷ್ಯಗಳು ನಾಶ ಆಗ್ತಾ ಇದೆ. ಪುಂಡ್ರು ಧೈರ್ಯವಾಗಿ ರಸ್ತೆಯಲ್ಲಿ ಓಡಾಡ್ತಿದ್ದಾರೆ. ಗೃಹ ಮಂತ್ರಿಗಳೇ, ತಕ್ಷಣ ತಕ್ಷಣ inspector K K Raghu suspend ಆಗ್ಬೇಕು, ನೀವು ಮಾಡಬೇಕು. ಕೂಡ್ಲೆ ಮತ್ತೆ ಆ ಪುಂಡ್ರನ್ನ ಅರೆಸ್ಟ್ ಮಾಡಿ ಕಳಿಸಿ ಜೈಲಿಗೆ. ಒಂದು ವಿಡಿಯೋ ಸಮೇತ, ವಿಡಿಯೋ ಫುಟೇಜು ಅಥವಾ ಸಾಕ್ಷಿಗಳು ಏನು ಸಿಕ್ಕಿಲ್ಲ ಅಂದ್ರೆ ಓಕೆ, ಹುಡುಕ್ತಾ ಇದೀವಿ, ತನಿಖೆ ಮಾಡ್ತಾ ಇದೀವಿ, ಎಲ್ಲವನ್ನ ಹೇಳೋದು ಸರಿ ಇದೆ.